ಆಧ್ಯಾತ್ಮಿಕ ಅಂದ್ರೆ ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಅದು ಯಾವ ಮಾರ್ಗ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಹಾಗಾಗಿ ಯಾವುದೇ ಒಂದು ವಸ್ತು ಅಥವಾ ವಿಷಯವನ್ನು ತಗೊಂಡಾಗ ಗೋಚರ ಮತ್ತು ಅಗೋಚರ ಅಂತ, ಅಂದ್ರೆ ಕಣ್ಣಿಗೆ ಕಾಣಿಸೋದು ಕಾಣಿಸ್ದೇ ಇರೋದು ಅಂತ ನಾವು ವಿಂಗಡಣೆ ಮಾಡಿದ್ರೆ ಕಾಣಿಸೋ ವಿಚಾರ ಎಲ್ಲ ವಿಜ್ಞಾನದ ಕೈನಲ್ಲಿ ಸಿಗುತ್ತೆ. ಸೊ ವಿಜ್ಞಾನದ ಪರಿಮಿತಿಯಲ್ಲಿ ಈ ಭೂಮಂಡಲದಲ್ಲಿ ತಿಳಿಯಕ್ಕಾಗದೇ ಇರುವಂತಹ ವಿಚಾರಗಳೇನೆ ಅಧ್ಯಾತ್ಮ. ಸಾಮಾನ್ಯ ವಿಜ್ಞಾನ ಅಂದ್ರೆ ನಾರ್ಮಲ್ ಸೈನ್ಸ್ ಅಥವಾ ಜನರಲ್ ಸೈನ್ಸ್ ಅನ್ನೋದು ಉತ್ತರಿಸಕ್ಕಾಗದೇ ಇರುವಂತ ಎಷ್ಟೋ ವಿಶ್ವ ಸತ್ಯಗಳಿದೆ, ಅವು ಅಧ್ಯಾತ್ಮ. ಸುಮಾರು ನಿಗೂಢ ಸತ್ಯಗಳಿದೆ, ಅದಕ್ಕೆ ವಿವರಣೆಯನ್ನ ವಿಜ್ಞಾನ ಕೊಡಕ್ಕಾಗಲ್ಲ, ಅದು ಆಧ್ಯಾತ್ಮಿಕ. ಸಾಮಾನ್ಯ ವಿಜ್ಞಾನ ನಿಯಂತ್ರಿಸಕ್ ಆಗದೇ ಇರುವಂತಹ ಸ್ಥಿತಿಗತಿಗಳು, ಮಾನವನ ಜೀವನಕ್ಕೆ ಸಂಬಂಧಪಟ್ಟಿರೋ ಸ್ಥಿತಿಗತಿಗಳನ್ನ ನಿಯಂತ್ರಿಸಕ್ಕಾಗಲ್ಲ, ಯಾಕೆ ಅಂತ ವಿವರಿಸಕ್ಕಾಗಲ್ಲ ಅಂತ ಎಷ್ಟೋ ವಿಚಾರಗಳಿದೆ, ಅವೆಲ್ಲ ಅಧ್ಯಾತ್ಮ. ಸಾಮಾನ್ಯ ವಿಜ್ಞಾನ ಸೃಷ್ಟಿಸಕ್ಕಾಗದೇ ಇರುವಂತಹ ಚೈತನ್ಯದ ಸ್ತರಗಳಿದೆ, ಅವು ಅಧ್ಯಾತ್ಮ. ಪಂಚೇಂದ್ರಿಯಗಳ ಚೌಕಟ್ಟಿನಲ್ಲಿ ಬರದೇ ಇರುವಂತ ಎಷ್ಟೋ ವಿಚಾರಗಳಿದೆ, ಅವೆಲ್ಲಾನು ಲೌಕಿಕ ಅಲ್ಲ, ಭೌತಿಕ ಅಲ್ಲ, ಆಧ್ಯಾತ್ಮಿಕ. ಮಾನವನ ದೇಹಾತೀತ ಅನುಭವಗಳೇನೆ ಆಧ್ಯಾತ್ಮ, ಅತೀಂದ್ರಿಯ ಅನುಭವಗಳು ಕೂಡ ಅಧ್ಯಾತ್ಮ ಅಂತ ಹೇಳ್ಬೋದು. ಹಾಗಂತ ಇಷ್ಟೆಲ್ಲ ಹೇಳದ್ಮೇಲೆ ಸಾಮಾನ್ಯ ವಿಜ್ಞಾನವನ್ನ ಮೀರಿರುವಂತಹ ವಿಜ್ಞಾನನೇ ಆಧ್ಯಾತ್ಮಿಕ ವಿಜ್ಞಾನ ಅಂತ ಅರ್ಥ ಆಗುತ್ತೆ. ಈ ಆಧ್ಯಾತ್ಮಿಕ ವಿಜ್ಞಾನವನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಮೂರು ವಿಚಾರಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಒಂದು, ಪ್ರಕೃತಿಯ ಬಗ್ಗೆ ಅರ್ಥ ಮಾಡ್ಕೋಬೇಕು. ಸೃಷ್ಟಿ ಸಿದ್ಧಾಂತ, ಕ್ರಿಯೇಷನ್ ಅನ್ನೋದೇನಿದೆಯೋ ಆ ಸಿದ್ಧಾಂತವನ್ನ ಅರ್ಥ ಮಾಡ್ಕೊಳ್ಬೇಕು. ಪಂಚಭೂತಗಳಲ್ಲಿ ಆಕಾಶ ತತ್ವದ ಒಂದು ಮಹತ್ವವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಆವಾಗ ಮಾತ್ರ ನಮ್ಗೆ ಆಧ್ಯಾತ್ಮಿಕ ವಿಜ್ಞಾನದಲ್ಲಿ ಬರುವಂತಹ ವಿಚಾರಗಳು ನಮ್ಗೆ ಅರ್ಥ ಆಗುತ್ತೆ. ಈ ಆಧ್ಯಾತ್ಮದ ಒಂದು ಅರಿವು ನಮ್ಮಲ್ಲಿ ಮೂಡ್ಬೇಕಾದ್ರೆ ಎಷ್ಟೋ ಪ್ರಶ್ನೆಗಳು ನಮ್ಗೆ ಹುಟ್ಟಿರುತ್ತೆ, ಅದಕ್ಕೆ ಸರಿಯಾಗಿ ಉತ್ತರ ಕೊಡೋರು ಯಾರು ನಮಗ್ ಸಿಕ್ಕೇ ಇರೋಲ್ಲ. ನಮ್ ಪ್ರಶ್ನೆಗಳು ಪ್ರಶ್ನೆಗಳಾಗೇ ಉಳ್ಕೊಂಡಿರುತ್ತೆ. ಬುದ್ಧನಿಗೆ ಹೇಗೆ ಪ್ರಶ್ನೆಗಳು ಹುಟ್ಟಿದ್ವೋ, ಹುಟ್ಟಿದ ಆ ಪ್ರಶ್ನೆಗಳಿಗೆ ಉತ್ತರ ಕಂಡು ಹುಡ್ಕಕ್ಕೆ ತನ್ನನ್ನ ತಾನು ತೊಡಗಿಸ್ಕೊಂಡು ತನ್ನ ಒಳಗಿನಿಂದ ಬಂದಂತ ಒಂದು ಸಂದೇಶ ಅವನಿಗೆ ಒಂದು ಜ್ಞಾನೋದಯಕ್ಕೆ, ಪರಿನಿರ್ವಾಣಕ್ಕೆ ಮಾರ್ಗ ಆಯ್ತು, ಒಂದ್ ದಾರಿ ಆಯ್ತು ಅಂತೀವೋ, ಆತರ ಈ ಆಧ್ಯಾತ್ಮಿಕ ಒಂದು ಅರಿವು ನಮ್ಮಲ್ಲಿ ಮೂಡ್ಬೇಕಾದ್ರೆ ನಮ್ಮಲ್ಲಿ ಎಷ್ಟೋ ಪ್ರಶ್ನೆಗಳು ಹುಟ್ಟಿರುತ್ತೆ. ಬುದ್ಧನ್ಗೆ ದುಃಖದ ಬಗ್ಗೆ ಹುಟ್ಟು, ಮಾನವನ್ಗೆ ಯಾಕೆ ದುಃಖ, ದುಃಖದ ಹಿಂದೆ ಏನಿದೆ, ಅದು ನಿವಾರಣೆ ಮಾಡ್ಕೊಳಕ್ ಸಾಧ್ಯನಾ, ನಿವಾರಣೆ ಮಾಡ್ಕೊಳ್ಳೋದಾದ್ರೆ ಹೇಗ್ ಸಾಧ್ಯ ಅದು ಅಂತ, ಯಾವ ವಿಧಾನ ಅಂತ ಈ ಪ್ರಶ್ನೆಗಳು ಹುಟ್ಟಿತು.
ಆದ್ರೆ ನಮ್ ದಿನನಿತ್ಯ ಜೀವನದಲ್ಲಿ ಎಷ್ಟೊಂದ್ಸಲ ನಮ್ಗೆ ಬಹಳ ಬರೀ ಕಷ್ಟನೇ ಅನುಭವಿಸಕ್ ಬೇಕಾಗ್ ಬಂದಾಗ ಇದೇನ್ ಹುಟ್ಟೋ, ಇದೇನ್ ಸಾವೋ, ಯಾತಿಕ್ ಹುಟ್ಟಿದೀನೋ, ಯಾಕ್ ಸಾಯ್ತಾರೋ, ಏನ್ ಮಾಡ್ಬೇಕೋ, ಏನ್ ಸತ್ ಮೇಲೆ ಎಲ್ಲಿ ಹೋಗ್ತೀವೋ, ಹುಟ್ಟಿಕ್ ಕಾರಣ ಏನು, ಸಾವು ಅಂತಂದ್ರೇನು, ಯಾತಿಕ್ಕೋಸ್ಕರ ಸಾವಾಗತ್ತೆ, ಸತ್ತ ನಂತರ ಎಲ್ಲಿಗೆ ಹೋಗ್ತೀವಿ ನಾವು, ಸಾವುಗೂನು ಮತ್ತೆ ತಿರುಗಿ ಹುಟ್ಟೋಕ್ಕೂ ಮಧ್ಯ ನಾವ್ ಎಲ್ಲಿರ್ತೀವಿ, ಹೋಗೋದೆಲ್ಲಿಗೆ, ಬರೋದಾದ್ರೂ ಎಲ್ಲಿಂದ, ಮತ್ತೆ ಮತ್ತೆ ಹುಟ್ತಾನೆ ಇರ್ಬೇಕಾ, ಹುಟ್ಟೇ ಇರಕ್ ನಾವ್ ಏನ್ ಮಾಡ್ಬೇಕು, ಈ ತರದ್ ಎಷ್ಟೋ ಪ್ರಶ್ನೆಗಳು ನಮ್ಗೆ ಮನಸ್ಸಲ್ಲಿ ಹುಟ್ಟಿರುತ್ತೆ. ನಾವ್ ಎಷ್ಟೋ ಜನ ಕೇಳ್ತೀವಿ, ಆದ್ರೆ ಅವ್ರು ಕೊಡೋ ಉತ್ತರ ನಮ್ಗ್ ಸರಿ ಅಂತ ಅನ್ಸಲ್ಲ, ಅಥವಾ ಅವ್ರು ಕೊಟ್ಟಿದ್ದು ಉತ್ತರ ಸಮಾಧಾನ ನಾನು ಕೊಡಲ್ಲ, ಅಥವಾ ನನ್ನ ಒಂದು ಆ ಸ್ಥಿತಿ, ಮಾನಸಿಕ ಸ್ಥಿತಿ ಏನಿದೆಯೋ ಅದರಿಂದ ಹೊರಗ್ ಬರಕ್ಕಾಗಲ್ಲ. ಸೊ ಜೀವನ ಅಂದ್ರೆ ಏನು, ಹೇಗಿದ್ರು ಜೀವನ ನಡೆಸ್ಲೇಬೇಕು ಭೂಮಂಡಲದಲ್ಲಿ ಅಂದ್ಮೇಲೆ ಈ ಹುಟ್ಟು ಸಾವಿನ ನಡುವೆ ನಾವು ಸಾಗಿಸ್ತಾ ಇರೋದು, ಸಮಯ ಕಳೀತಾ ಇರೋದು, ಕಲ್ತ್ಕೋತಾ ಇರೋದು, ಕರ್ಮಗಳನ್ನ ಮಾಡ್ತಾ ಇರೋದು, ಇದೇನೆ ಜೀವನ. ಈ ಸುಖ ದುಃಖ, ನೋವು ನಲಿವು, ಆಟ ಪಾಠ, ಸೋಲು ಗೆಲುವು, ಸಿರ್ತನ ಬಡತನ, ಇವೆಲ್ಲ ಯಾತಕ್ಕೋಸ್ಕರ ಇದೆ? ನಮ್ಮ ಮನೆ ಎದುರುಗಡೆನೆ ಇರೋರು ತುಂಬಾ ಕೆಟ್ಟವರು, ಆದ್ರೆ ಬಹಳ ಸುಖವಾಗಿದ್ದಾರೆ ಅವರು, ಏನ್ ಕಾರು, ಏನಿದು, ಹೇಗೆ ಮೋಜು ಮಸ್ತಿಲಿದಾರಲ್ಲ, ನಾವ್ ಸತ್ಯವಾಗಿ ನ್ಯಾಯವಾಗಿ ಧರ್ಮವಾಗಿದ್ದೀವಿ, ಆದ್ರೆ ನಮ್ಗ್ಯಾಕೆ ಈ ಕಷ್ಟನೇ ತಪ್ಪಿದ್ದಲ್ಲ ಅಂತ ಎಷ್ಟು ಸಲ ನಾವು ಇನ್ನೊಬ್ಬರನ್ನ ನೋಡ್ಕೊಂಡು ನಾವು ಪ್ರಶ್ನೆಗಳನ್ನ ಮನಸ್ಸಲ್ಲಿ ಹುಟ್ಟಿಲ್ಲ. ಹಾಗಾಗಿ ಜೀವನ ಸಂಬಂಧಿತವಾಗಿ ಎಷ್ಟೋ ಪ್ರಶ್ನೆಗಳು ಹುಟ್ಟುತ್ತೆ. ಜೀವನದಲ್ಲಿ ನಡೆಯುವಂತಹ ಘಟನೆಗಳಿಗೂನು, ನಾವು ಭೇಟಿ ಮಾಡುವಂತಹ ವ್ಯಕ್ತಿಗಳಿಗೂನು, ನಾವು ಆಯ್ಕೆ ಮಾಡ್ಕೊಳ್ಳುವಂತಹ ವೃತ್ತಿಗೂನು ಏನೋ ಅರ್ಥ ಇದೆ. ಆದ್ರೆ ಏನ್ ಅರ್ಥ ಅಂತ ತಿಳಿಸೋರು ಯಾರು, ಅಥವಾ ತಿಳ್ಕೊಳ್ಳೋ ವಿಧಾನ ಹೇಗೆ? ಆ ಪ್ರಶ್ನೆ ನಮ್ಮಲ್ಲಿ ಹುಟ್ಟುತ್ತೆ. ನಮಗ್ ತಿಳಿದಂಗೆ ನಾವ್ ಯಾರಿಗೂನು ಈ ಜನ್ಮದಲ್ಲಿ ಕೆಟ್ಟದ್ ಮಾಡಿಲ್ಲ, ಕೆಟ್ಟದ್ದನ್ ಬಯಸಿಲ್ಲ, ಆದ್ರೂ ನಮ್ಗ್ಯಾಕೆ ಇಷ್ಟೊಂದು ಕಷ್ಟ ಕಾರ್ಪಣ್ಯಗಳು ಅಂತ ಎಷ್ಟು ಸಲ ನಾವ್ ಅನ್ಸಿಲ್ಲ. ನಾವ್ ಒಳ್ಳೆ ತರದಲ್ಲಿ ಇದ್ದೇ ನಮಗ್ ತುಂಬಾ ಕಷ್ಟ, ಒಳ್ಳೆಯವ್ರಿಗೆ ಯಾಕೆ ಕಷ್ಟ ಬರುತ್ತೆ ಅನ್ನೋ ಪ್ರಶ್ನೆ ಕೂಡ ನಮ್ಮಲ್ಲಿ ಹುಟ್ಟಿರುತ್ತೆ. ಕೆಲವ್ರು ಯಾಕೆ ತುಂಬಾ ಬಡವರಾಗಿರ್ತಾರೆ, ಕೆಲವ್ರು ಯಾಕೆ ಶ್ರೀಮಂತರಾಗಿರ್ತಾರೆ, ಕೆಲವ್ರು ಯಾಕೆ ಅಂಗವಿಕಲರಾಗಿರ್ತಾರೆ, ಕಣ್ಣುಗಳು ಕಾಣಲ್ಲ, ಕೆಲವ್ರಿಗೆ ಯಾಕೆ ಸದಾ ಕಷ್ಟ, ಕಾಯಿಲೆ, ವೇದನೆ, ಸಫರೇ ಮಾಡ್ತಾ ಇರ್ತಾರಲ್ಲ. ಮತ್ತೆ ನಾವು ಇನ್ನೂ ಒಂದು ಜೀವನದಲ್ಲಿ ನಾವು ಕೆಲವು ನೋಡಿರ್ತೀವಿ, ಒಬ್ಬ ಉತ್ತಮನ ಹೊಟ್ಟೆನಲ್ಲಿ ಒಬ್ಬ ದುಷ್ಟ ಕೊಲೆಗಾರ ಹುಟ್ಟಿರ್ತಾನೆ. ಆಗ ಹೇಳ್ತಾರೆ, ಅವ್ನ್ ನೋಡಿದ್ರ ಅಂತ ಪುಣ್ಯಾತ್ಮ, ಅವನಂತ ಸಂಸ್ಕಾರವಂತ, ಅವ್ರ ಮನೇಲಿ ನೋಡ ಅವ್ರ ಮಗ ಮಾಡ್ತಿರೋದು ಬರೀ ಕೊಲೆ ಸುಲಿಗೆ ಮಾಡ್ತಾ ಇದ್ದಾನೆ ಅಂತ. ಅದೇ ಇನ್ನೊಂದು ಎಂಡಲ್ಲಿ ಹೇಳೋದಾದ್ರೆ, ಒಬ್ಬ ಕಾರ್ಪೆಂಟರು ಅಥವಾ ಕೂಲಿನೋ ಆಟೋ ರಿಕ್ಷಾ ಡ್ರೈವರು ಅಂದ್ರೆ ಬಹಳ ಕಷ್ಟದಲ್ಲಿ ಒಂದು ಜೀವನ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರ ಹೊಟ್ಟೆನಲ್ಲಿ ಅತ್ಯಂತ ಆಸಕ್ತಿ ಇರುವಂತ ಬುದ್ಧಿವಂತ, ಗುಣವಂತ ಹುಟ್ಟಿರ್ತಾನೆ, ಸಂಸ್ಕಾರವಂತ ಹುಟ್ಟಿರ್ತಾನೆ. ಆಗ ನಾವು ಅದು ಅಂತೀವಿ, ಆವಾಗ್ಲೂ ಬಿಡಲ್ಲ. ನೋಡಿದ್ಯಾ ನೋಡ, ಅವ್ನ್ ನೋಡಿದ್ರೆ ಭಿಕ್ಷೆ ಎತ್ಕೊಂಡ್ ನೋಡ್ತಾ ಇದ್ದಾನೆ, ಅವ್ನ್ ನೋಡಿದ್ರೆ ಅವ್ನ್ ಕೂಲಿ ಇಟ್ಟಿದ್ದಾನೆ, ಸೊಪ್ಪು ಮಾರೋರು ಅವ್ರ ಮಗ ನೋಡು IAS pass ಮಾಡ್ದ. ಇದೆಲ್ಲ ನಾವು ವಾಟ್ಸ್ಆಪ್ ಅಲ್ಲಿ ಕೂಡ ಬರುವಂತ ಮೆಸೇಜ್. ಅಂದ್ರೆ ಅಂಥ ವಿದ್ಯಾವಂತ, ಗುಣವಂತ, ಸಂಸ್ಕಾರವಂತ ಅವನು ಹುಟ್ಟಿರೋದು ಯಾವುದೋ ಒಂದು ಕಷ್ಟ ಕಾರ್ಪಣ್ಯದ ಜೀವನವನ್ನ ಕೂಲಿ ಕೆಲಸ ಮಾಡ್ತಾರೋ ಅವನ ಹೊಟ್ಟೆಲಿ ಹುಟ್ಟಿರ್ತಾನ ಅವನು. ಹಾಗಾದ್ರೆ ಅದ್ಯಾಕೆ ಈ ತರದ ಒಂದು ಸ್ಥಿತಿಗಳು ಬರುತ್ತೆ ಅನ್ನೋದು, ಇಂತಹ ಒಂದು ಕೆಲವಾರು ಪ್ರಶ್ನೆಗಳಿಗೆ ಉತ್ತರ ಅಥವಾ ನಮ್ಮ ಕಷ್ಟಗಳಿಗೆ ಪರಿಹಾರ ಈ ಸಾಮಾನ್ಯ ವಿಜ್ಞಾನ ನಮ್ಗೇನಾರ ಕೊಡೋ ಹಂಗಿದ್ದಿದ್ರೆ ಆಧ್ಯಾತ್ಮಿಕತೆಯ ಅವಶ್ಯಕತೆನೇ ಬೀಳ್ತಾ ಇರ್ಲಿಲ್ಲ ನಮ್ಗೆ. ಆರೋಗ್ಯದಿಂದಿರುವಾಗ, ಸುಖವಾಗಿದ್ದಾಗ ನಾವ್ ಏನ್ ಮಾತಾಡ್ತೀವಿ? ನಾನು, ನನ್ನಿಂದ, ನನಗೆ, ನನಗಾಗಿ ಅನ್ನುವಂಥ ಪದಗಳೇನೆ ನಮ್ಮಿಂದ ಹೊರ ಬರ್ತಾ ಇರುತ್ತೆ. ಈ ಅಹಂ ಏನ್ ಮಾಡತ್ತೆ ಅಂದ್ರೆ, ನಮ್ಮನ್ನ ಸುತ್ತುವರೆದಿರುವಾಗ ಅಹಂಕಾರ, ವಿವೇಚನಾ ಶಕ್ತಿ ಕೆಲಸ ಮಾಡದೇ ಇರೋದ್ರಿಂದ ನಮ್ಮಿಂದ ತಪ್ಪುಗಳು ಜಾಸ್ತಿ ಆಗ್ತಾ ಆಗ್ತಾ ಪಾಪಕರ್ಮಗಳು ಸೇರ್ಪಡೆಯಾಗಿ ಪಾಪಕರ್ಮಗಳನ್ನ ಸವಸಕ್ಕೆ ಪುನಃ ಈ ಕರ್ಮಭೂಮಿಗೇ ಬರ್ಬೇಕಾಗುತ್ತೆ ಅನ್ನೋದೇನೆ ಬ್ರಹ್ಮಾಂಡದ ಕರ್ಮ ಸಿದ್ಧಾಂತದ ಆಧ್ಯಾತ್ಮಿಕ ಸತ್ಯ, ಅದೇ ಪುನರ್ಜನ್ಮ. ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಗಕ್ಕೆ ಸಾಧ್ಯ ಆಧ್ಯಾತ್ಮಿಕ ವಿಜ್ಞಾನದ ಅರಿವಿನ ಮೂಲಕ. ಸೊ ಆಧ್ಯಾತ್ಮಿಕ ವಿಜ್ಞಾನದಲ್ಲಿ ಏನೇನ್ ವಿಚಾರಗಳಿರುತ್ತೆ ಅಂತ ಸೂಕ್ಷ್ಮವಾಗಿ ಒಂದು ದಪ್ಪ ದಪ್ಪನಾಗಿ ತಗೊಳ್ಳೋದಾದ್ರೆ, ಆಧ್ಯಾತ್ಮಿಕ ವಿಜ್ಞಾನದ ಆಧಾರನೇ ವಿಶ್ವಶಕ್ತಿ ಚೈತನ್ಯ, ಆತ್ಮ, ಮನಸ್ಸು. ಆಧ್ಯಾತ್ಮಿಕ ವಿಜ್ಞಾನದ ಸಿದ್ಧಾಂತ ಅಂದ್ರೇನು? ಸೀಯಿಂಗ್ is believing ಅಂತ ನಮ್ಮ ಸಾಮಾನ್ಯ ವಿಜ್ಞಾನ ಹೇಳಿದ್ರೆ, ಎಕ್ಸ್ಪೀರಿಯನ್ಸಿಂಗ್ is believing ಅಂತ ಹೇಳುವಂಥದ್ದು ಆಧ್ಯಾತ್ಮಿಕ ವಿಜ್ಞಾನದ ಸಿದ್ಧಾಂತ. ಅದ್ರ ಪ್ರಕಾರ ಆತ್ಮಾನುಭವ, ಇಂದ್ರಿಯಾತೀತ ಅನುಭವ ಹಾಗೂ ಅನುಭೂತಿ. ಅಂದ್ರೆ ಏನು ಅನುಭೂತಿ? ನಾನು ಧ್ಯಾನ ಮಾಡ್ದೆಪ್ಪ, ಅದು ಎಷ್ಟ್ ಚೆನ್ನಾಗಿತ್ತು ಅಂದ್ರೆ ಒಂಥರ ಅದ್ ಹೇಳಕ್ ಗೊತ್ತಾಗಲ್ಲ, ಒಂಥರ ಬಹಳ ಹಿತವಾಗಿತ್ತು ಅಂತೀವಲ್ಲ ನಾವು, ಅದು ಅನುಭೂತಿ. ಅನುಭವ ಅಂದ್ರೆ ಒಂದು ಫಿಸಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ನಾವ್ ಮಾಡಿದ್ದನ್ನೇ ನಮ್ಗೆ ಅನುಭವಿಸಿದ್ ಗೊತ್ತಾಗ್ತಿರುತ್ತೆ, ಅದು ಅನುಭವ. ಅನುಭೂತಿ ಅಂದ್ರೆ ಒಂದು ಫೀಲಿಂಗು, ಅನಿಸಿಕೆ, ಒಂದು ಪ್ರಶಾಂತತೆಯ ಒಂದು ಸ್ಥಿತಿನ ನಾವು ಆನಂದಿಸುವಂಥದ್ದು, ಬರೀ ಸಂತೋಷ ಅಲ್ಲ, ಆನಂದ. ಆ ಒಂದು ಅನುಭೂತಿ ನಮ್ಗಾಗೋದು. ಈ ಆಧ್ಯಾತ್ಮಿಕ ವಿಜ್ಞಾನದ ಬಗ್ಗೆ ನಾವು ತಿಳ್ಕೋಬೇಕು ಅಂದ್ರೆ ಅದಕ್ಕೆಲ್ಲಾನು ಬೇಸು ಮೂಲನೇನೆ ಧ್ಯಾನ, ತಪಸ್ಸು. ಹಾಗಾಗಿ ಹಿಂದಿನ ಋಷಿಮುನಿಗಳೆಲ್ಲ ಅಖಂಡ ಧ್ಯಾನದಿಂದ, ಸತತವಾದ ಒಂದು ತಪಸ್ಸಿನಿಂದ, ತಪೋಶಕ್ತಿಯ ಮೂಲಕ ಬಹಳಷ್ಟು ವಿಚಾರಗಳನ್ನ ತಿಳಿದು ತಿಳಿಸಿದ್ದಾರೆ. ಅದೇ ಇವತ್ತಿನ ದಿವಸ ವೇದ, ಉಪನಿಷತ್ತು ಎಲ್ಲ ಆಗಿರುವಂತಹದ್ದು. ಹಾಗಾಗಿ ಈ ಒಂದು ಧ್ಯಾನದ ಮೂಲಕ, ಯಾವ ಧ್ಯಾನ ಅನ್ನೋದು ನಾವು ಆನಾಪಾನಸತಿ ಧ್ಯಾನ ಅಂತ ಇಟ್ಕೊಂಡ್ಬಿಡೋಣ. ಈ ಧ್ಯಾನದ ಮೂಲಕ ಮಾನವನಲ್ಲಿ ಅಡಗಿರುವಂತಹ ನಿಗೂಢ ಶಕ್ತಿ ಸಾಮರ್ಥ್ಯಗಳನ್ನ ತಿಳ್ಕೊಳ್ಳೋ ವಿಧಾನ, ಬಳಸೋ ವಿಧಾನ ಅಥವಾ ಅನುಭವವನ್ನ ನಾವು ಇಂಟರ್ಪ್ರಿಟ್ ಮಾಡಕ್ ಸಾಧ್ಯ ಆಗೋದು ನಾವು ಆಧ್ಯಾತ್ಮಿಕ ವಿಜ್ಞಾನವನ್ನ ತಿಳ್ಕೊಂಡಾಗ ಮಾತ್ರ. ಇಲ್ಲಿ ನಾವು ಏನ್ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೂರು ಮುಖ್ಯ ಅಂಶಗಳನ್ನ ಅರ್ಥ ಮಾಡ್ಕೋಬೇಕು. ಮಾನವ ಅಂತಂದ್ರೆ ಬರೀ ಅವನು ಮಾಂಸದ ಮುದ್ದೆ ಅಲ್ಲ, ಮಾನವ ಅಂದ್ರೆ ಅವನ್ ಬರೀ ದೇಹನೂ ಅಲ್ಲ. ಮಾನವನ ದೇಹದಲ್ಲಿ ಸಾಮಾನ್ಯ ವಿಜ್ಞಾನ ನಿಯಂತ್ರಿಸಕ್ಕಾಗದೇ ಇರುವಂತಹ ಪ್ರಾಣಶಕ್ತಿ ಚೈತನ್ಯ ಅಡಗಿದೆ. ಅದನ್ನೇ ನಾವು ಜೀವಾತ್ಮ ಅಂತ ಅನ್ನೋದು. ಈ ಶಕ್ತಿ ಚೈತನ್ಯವನ್ನ ಚಾಲನೆಯಲ್ಲಿಡಕ್ಕೆ ಪ್ರಾಣವಾಯುವಿಂದ ಮಾತ್ರ ಸಾಧ್ಯ. ಅದನ್ನ ಗಾಳಿ ಅಂತ ಮಾತ್ರ ಹೇಳಲ್ಲ, ಪ್ರಾಣವಾಯು ಅಂತ ಹೇಳ್ತಾರೆ. ಏನೊಂದು ಸೃಷ್ಟಿಯ ವೈಶಿಷ್ಟ್ಯತೆಯಲ್ಲಿ ಏನು ಒಂದು ಪ್ರಾಣ ಅನ್ನೋದಿದೆಯೋ ಅದನ್ನ ಕಾಪಾಡಕ್ ಸಾಧ್ಯ ಪ್ರಾಣವಾಯುವಿನ ಮೂಲಕ, ಪಂಚಭೂತದ ವಾಯುತತ್ವದ ಮೂಲಕ. ಮಾನವ ಅಂದ್ರೆ ಬರೀ ಭಾವನೆಗಳ ಮುದ್ದೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಅಂದ್ರೆ ಮನಸ್ಸು ಅಂತಿದ್ರೆ ಭಾವನೆಗಳು ಬರುವಂಥದ್ದು. ಹಾಗಾಗಿ ಮಾನವ ಅಂದ್ರೆ ಅವನಲ್ಲಿ ಭಾವನೆಗಳು, ಹಲವಾರು ರೀತಿಯ ಭಾವನೆಗಳಿರುತ್ತೆ. ಮಾನವನಲ್ಲಿ ಉದ್ಭವವಾಗುವಂತಹ ಪ್ರತಿ ಚಿಂತನೆಗೂ ಕೂಡ ಭಾವನೆಗಳು ಸೇರ್ಪಡೆ ಆಗುತ್ತೆ. ಚಿಂತನೆಗಳು ಮನಸ್ಸಿನಿಂದ ಹೊರಹೊಮ್ಮುತ್ತೆ. ಮನಸ್ಸು ಕಣ್ಣಿಗೆ ಕಾಣಲ್ಲ, ಕೈಗೆ ಸಿಗಲ್ಲ, ಯಾವ ಡಾಕ್ಟರ್ಗೂ ಇವತ್ತವರೆಗೂ ಸಿಕ್ಕಿಲ್ಲ ಆಪರೇಷನ್ ಮಾಡಿ ತೋರ್ಸಕ್ಕೆ. ಆದ್ರೆ ಅದಿದೆ, ಅದರ ಅಸ್ತಿತ್ವ ಇದೆ. ಅದು ಯಾವ ಒಂದು ವಿಜ್ಞಾನದ ಪರಿಮಿತಿಯಲ್ಲಿ ಬರುತ್ತೆ? ಆಧ್ಯಾತ್ಮಿಕ ವಿಜ್ಞಾನದ ಒಂದು ಪರಿಮಿತಿಯಲ್ಲಿ ಬರುತ್ತೆ. ಈ ಭಾವನಾಪೂರಿತ ಚಿಂತನೆಗಳು ಮೆದುಳನ್ನ ತಲುಪಿ ಕಾರ್ಯರೂಪದಲ್ಲಿ ಹೊರಹಾಕುತ್ತೆ. ಹಾಗಾಗಿ ಮೆದುಳು ಭೌತಿಕ ಅಂತಾನು, ಮನಸ್ಸು ಕ್ರಿಯಾತ್ಮಕ ಅಂತಾನು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇದನ್ನ ಪ್ಯಾರಾನಾರ್ಮಲ್ ಸೈನ್ಸ್ ಕೂಡ ಹೇಳಿದೆ. Mind is physical, brain is physical, mind is creative, mind is active. ಮನಸ್ಸಿಗೆ ಏನೇ ಮಾಡ್ಬೇಕು ಅಂದ್ರೆ ನಿನ್ ಮನಸ್ಸು ಮಾಡಿದ್ರೆ ಮನಸ್ಸು ಮಾಡದ ಮೇಲೆ ನನ್ನ ಬುದ್ಧಿ ಸೇರ್ಕೊಂಡು ನನ್ನ ಮೆದುಳಿಗೆ ಒಂದು ಸಂದೇಶಗಳು ಹೋಗಿ ನನ್ನ ಮನಸ್ಸಿನಿಂದ ಉತ್ಪತ್ತಿಯಾಗಿರೋ ಭಾವನೆಗಳು, ಆ ಚಿಂತನೆಗಳು ಬ್ರೈನ್ ತಲುಪಿ ಅದ್ರ ಮೂಲಕ ನಾನು ನನ್ನಲ್ಲಿರುವಂತ ಬುದ್ಧಿವಂತಿಕೆಯನ್ನ ನಾನು ಸೇರಿ ಜೊತೆ ಜೊತೆ ಮಾಡ್ಕೊಂಡು ನಾನು ತಿಳ್ಕೊಳ್ಬೇಕು ವಿಚಾರನ ಮಾಡುವಂಥದ್ದು. ಜೊತೆಗೆ ಈ ಮನಸ್ಸು ಇದುವರೆಗೂ ಮುಂದುವರೆದಿರೋ ವಿಜ್ಞಾನಕ್ಕೆ ಪರಿಮಿತಿಯಲ್ಲಿ ಸಿಕ್ಕಿಲ್ಲ. ಈ ಪ್ರಾಣಶಕ್ತಿಯ ಚೈತನ್ಯದ ಮೂಲವನ್ನ, ಸೃಷ್ಟಿ ಸಿದ್ಧಾಂತವನ್ನ, ಆಕಾಶ ತತ್ವವನ್ನ, ಮನಸ್ಸು ಹಾಗೂ ಸುಪ್ತ ಮನಸ್ಸಿನ ಶಕ್ತಿ ಸಾಮರ್ಥ್ಯಗಳನ್ನ ವಿವರಿಸೋ, ಬಳಸೋ, ಅನುಭವಪೂರ್ವಕವಾಗಿ ತಿಳಿಬಹುದಾದಂಥ ವಿಜ್ಞಾನನೇ ಆಧ್ಯಾತ್ಮಿಕ ವಿಜ್ಞಾನ. ಯಾಕೆಂದ್ರೆ ಆಧ್ಯಾತ್ಮಿಕ ಮಾರ್ಗ ಅಂದ್ರೆ ಯಾವ್ದು ಆಧ್ಯಾತ್ಮ, ಯಾವ್ದು ಭೌತಿಕ, ಯಾವ್ದು ಲೌಕಿಕ ಅಂತ ನಾವು ತಿಳ್ಕೊಳ್ಳದೇ ಇದ್ರೆ ಆ ವಿಜ್ಞಾನದಲ್ಲಿ ಏನೇನು ಬ್ರಾಂಚಸ್ ಇದೆ, ಏನೇನ್ ತಿಳ್ಕೊಳ್ಳೋಕೆ ಸಾಧ್ಯ ಇದೆ ಅನ್ನೋದು ಗೊತ್ತಾಗಲ್ಲ. ಸೊ ಈ ಆಧ್ಯಾತ್ಮಿಕ ವಿಜ್ಞಾನವನ್ನ ತಿಳಿಯಕ್ಕೆ, ಅನುಭವಿಸಕ್ಕೆ, ಅನುಭೂತಿ ಪಡ್ಕೊಳ್ಳಕ್ಕೆ ಎರಡು ಮಾರ್ಗಗಳಿದೆ. ಮೊದಲನೇದು ಉಪಾಸನೆಯ ಮಾರ್ಗ, ಎರಡನೇದು ವಿಪಸನ ಮಾರ್ಗ.